ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ನಮಸ್ಕಾರ ಎಲ್ಲ ಕಬ್ಬು ಬೆಳೆಗಾರರಿಗೆ. ಆತ್ಮೀಯ ರೈತ ಬಾಂಧವರೇ, ತಮಗೆಲ್ಲ ಗೊತ್ತಿದೆ, ಇವತ್ತು 2025-26ನೇ ಸಾಲಿನ ಕಬ್ಬು ಹಂಗಾಮು ಪ್ರಾರಂಭ ಆಗ್ತಾ ಇದೆ. ತಾವೆಲ್ಲರೂ ಕೂಡ ಈ ವರ್ಷದ ಬೆಲೆ ಏನಾಗಬಹುದು, ಏನಿಲ್ಲ ಅಂತಕ್ಕಂಥ ಒಂದು ಕುತೂಹಲದಲ್ಲಿದ್ದೀರಿ. ಅದೇ ನಿಟ್ಟಿನಲ್ಲಿ ಈ ವರ್ಷ ನಾಡಿನಾದ್ಯಂತ ಕರ್ನಾಟಕ ರಾಜ್ಯ ರೈತ ಸಂಘ ಚುನಾಪ ಪೂಜಾರಿ ಹಾಗೂ ಶಶಿಕಾಂತ್ ಪಡ್ಸಲ್ಗಿ ಗುರೂಜಿ ಅವರ ಒಂದು ನೇತೃತ್ವದಲ್ಲಿ ಕೆಲವೊಂದು ನಿರ್ಧಾರಗಳನ್ನ ತೆಗೆದುಕೊಂಡಿದೆ. ಆ ನಿರ್ಧಾರ ಏನು ಅಂತ ಹೇಳಿದ್ರೆ, ಎರಡು ರೀತಿಯಾದಂತಹ ನಿರ್ಧಾರಗಳನ್ನ ತೆಗೆದುಕೊಂಡಿದೆ. ಒಂದು ಪ್ಲಾನ್ ಎ ನಲ್ಲಿ ಇರ್ತಕ್ಕಂಥದ್ದು, ಕಾರ್ಖಾನೆ ಅವರ ಕಡೆ ಈ ವರ್ಷ ನಾವು ಎಷ್ಟು ದರವನ್ನ ಘೋಷಣೆ ಮಾಡಿಸಬೇಕು. ಎರಡನೇದು ಏನಂತ ಹೇಳಿದ್ರೆ, ಬಿ ಪ್ಲಾನ್ ನಲ್ಲಿ ಇರ್ತಕ್ಕಂಥದ್ದು, ನಮ್ಮ ಕಬ್ಬಿನಿಂದ ಸರ್ಕಾರಕ್ಕೆ ಹೋಗ್ತಕ್ಕಂಥ ತೆರಿಗೆಯಲ್ಲಿ ನಾವು ಮರಳಿ ಮತ್ತ ಕಬ್ಬಿನ ಬೆಂಬಲ ಬೆಲೆಯಾಗಿ ಸರ್ಕಾರದಿಂದ ಯಾವ ರೀತಿಯಾಗಿ ಆ ಒಂದು ಬೆಂಬಲ ಬೆಲೆಯನ್ನ ಪಡಿಬೇಕು ಅಂತಕ್ಕಂಥ ಎರಡು ರೀತಿಯಲ್ಲಿ ಹೋರಾಟಗಳನ್ನ ಈ ವರ್ಷ ನಮ್ಮ ರೈತ ಸಂಘಟನೆ ಹಮ್ಮಿಕೊಂಡಿದೆ. ಆತ್ಮೀಯ ರೈತ ಬಾಂಧವರೇ, ತಮಗೆಲ್ಲ ಗೊತ್ತಿದೆ, ಇವತ್ತು ನಾವು ಹಾರೂಗೇರಿ ಸರ್ಕಲ್ನಲ್ಲಿ ಹೋರಾಟವನ್ನ ಮಾಡಿ ಅಲ್ಲಿ ಎಸ್ಪಿ ಸಾಹೇಬರು ಮತ್ತು ಜಿಲ್ಲಾಧಿಕಾರಿಗಳನ್ನ ಕರೆಸಿ ನಮ್ಮ ಬೇಡಿಕೆಗಳು ಏನಿದಾವೆ ಏನಿಲ್ಲ ಅಂತಕ್ಕಂಥ ವಿಚಾರವನ್ನ ಸರ್ಕಾರಕ್ಕೆ ಮನದಟ್ಟು ಮಾಡಿದ ಮೇಲೆ ಬೆಳಗಾವಿಯಲ್ಲಿ ಎಸ್ ನಿಜಲಿಂಗಪ್ಪ ಸಕ್ಕರೆ ಸಂಸ್ಥೆಯಲ್ಲಿ ಫ್ಯಾಕ್ಟರಿ ಮಾಲೀಕರು ಮತ್ತು ರೈತ ಮುಖಂಡರ ಸಭೆಯನ್ನ ಕರೆದು ಅಲ್ಲಿಯೂ ಕೂಡ ನಾವು ಆಗ್ತಕ್ಕಂಥ ಕಬ್ಬಿನಿಂದ ಆಗ್ತಕ್ಕಂಥ ಬೆಳಗಾವಿಯ ಎಸ್ ನಿಜಲಿಂಗಪ್ಪ ಸಕ್ಕರೆ ಸಂಸ್ಥೆಯಲ್ಲಿ ನಮ್ಮ ಕಬ್ಬಿನ ಬಗ್ಗೆ ಸಂಪೂರ್ಣವಾದಂತ ಒಂದು ಅಧ್ಯಯನ ಮಾಡಿರ್ತಕ್ಕಂಥ ಸುಭಾಷ್ ಶಿರ್ಗೂರ್ ಅವರು ಸರ್ಕಾರಕ್ಕೆ ತೂಕದಲ್ಲಿಯ ಮೋಸ ಹಾಗೂ ದರದಲ್ಲಿಯ ಮೋಸ ಹಾಗೂ FRP ಮೋಸದ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಜಿಲ್ಲಾಧಿಕಾರಿಗಳಿಗೆ ಮನದಟ್ಟು ಮಾಡಿಕೊಟ್ರು. ಅವಾಗೂ ಕೂಡ ಫ್ಯಾಕ್ಟರಿ ಮಾಲೀಕರು ಯಾವುದೇ ಒಂದು ಸ್ಪಂದನೆಯನ್ನ ಕೊಡದೆ, ಹೋದ ವರ್ಷ 3000 ಕೊಟ್ಟಿದ್ದೀವಿ, ಈ ಸಾವಿರ ಒಂದು 50 ರೂಪಾಯಿ ಜಾಸ್ತಿ ಕೊಡ್ತೀವಿ ಅಂತಕ್ಕಂಥ ಒಂದು ಉಡಾಫೆ ಉತ್ತರ ಕೊಟ್ಟಿದ್ದಕ್ಕಾಗಿ ಮತ್ತು 1 ತಾರೀಕಿಗೆ ಪ್ರಾರಂಭವಾಗಿ ಆಗಬೇಕಾಗಿರ್ತಕ್ಕಂಥ ಕಾರ್ಖಾನೆಗಳನ್ನ ಮತ್ತೆ 10 ದಿವಸ ಹಿಂದಕ್ಕೆ ತೆಗೆದುಕೊಂಡು 20ನೇ ತಾರೀಕಿಗೆ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಒಂದು ಉದ್ದಟತನದಂತ ಒಂದು ನಿರ್ಧಾರವನ್ನ ಫ್ಯಾಕ್ಟರಿ ಮಾಲೀಕರು ಮಾಡಿದ್ದ ಕಾರಣಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ, ನಿಮಗೆಲ್ಲ ಗೊತ್ತಿದೆ, ಒಂದು ದಿಟ್ಟವಾದಂತ ಒಂದು ದೃಢವಾದಂತ ಒಂದು ನಿರ್ಧಾರವನ್ನ ಕೈಗೊಂಡಿದೆ. ಏನು ಅಂತ ಹೇಳಿದ್ರೆ, ಈ ವರ್ಷ ದರ ನಿಗದಿ ಮಾಡದೆ ಯಾವುದೇ ಕಾರ್ಖಾನೆಗಳು ಕೂಡ ಪ್ರಾರಂಭವಾಗಬಾರದು, ಪ್ರಾರಂಭವಾಗಲಿಕ್ಕೆ ಬಿಡಬಾರದು ಅಂತಕ್ಕಂಥ ಒಂದು ನಿರ್ಧಾರವನ್ನ ಇವತ್ತು ಕಬ್ಬು ಬೆಳೆಗಾರರು ಮತ್ತು ರೈತ ಸಂಘ ನಿರ್ಧಾರ ಮಾಡಿದೆ. ಈ ನಿಟ್ಟಿನಲ್ಲಿ ಎಲ್ಲಾ ಕಾರ್ಖಾನೆಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಪ್ರತಿದಿನ ವಿನಂತಿ ಮಾಡ್ತಾ ಇದ್ದೀವಿ, ಹೋರಾಟದ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀವಿ, ಈ ಸಾಮಾಜಿಕ ಜಾಲತಾಣದಿಂದ ವಿನಂತಿ ಮಾಡ್ತಾ ಇದ್ದೀವಿ. ತಾವು ಈ ವರ್ಷ ನಮ್ಮ ಕಬ್ಬಿನ ಬೆಳೆ ಕುಂಠಿತ ಆಗಿದೆ ಕೆಲವು ರೋಗಗಳಿಂದ. ಆ ಕಾರಣಕ್ಕಾಗಿ ಇರ್ತಕ್ಕಂಥ ಕಬ್ಬಿಗಾದರೂ ಒಂದು ಉತ್ತಮವಾದಂತಹ ಒಂದು ಬೆಲೆ ಸಿಗಬೇಕು ಅಂತಕ್ಕಂಥದ್ದು ಹಾಗೂ ಸಮಸ್ತ ಎಲ್ಲ ಕಬ್ಬು ಬೆಳೆಗಾರರಿಗೂ ಒಂದು ಅನುಕೂಲ ಆಗಬೇಕು ಅಂತಕ್ಕಂಥ ಒಂದು ದಿಶೆಯಲ್ಲಿ ಇವತ್ತು ನಾವು ಈ ಒಂದು ದೃಢವಾದಂತಹ ಒಂದು ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಈ ನಿರ್ಧಾರದಿಂದ ನಾವು ಯಾವತ್ತೂ ಕೂಡ ಹಿಂದೆ ಸರಿತಕ್ಕಂಥ ಪ್ರಶ್ನೆ ಇಲ್ಲ. ಈ ವರ್ಷ ಒಂದು ಉತ್ತಮವಾದಂತಹ ಒಂದು ದರ ಘೋಷಣೆ ಮಾಡಬೇಕು, ತದನಂತರ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬೇಕು, ಯಥಾ ಪ್ರಕಾರ 12 ದಿವಸಕ್ಕೆ ಕಬ್ಬಿನ ಬಿಲ್ಲನ್ನ ಪಾವತಿ ಮಾಡಬೇಕು. ಹಾಗೇನೆ ಪ್ರತಿಯೊಂದು ಸರ್ಕಾರದ ಒಂದು ಕಾನೂನುಗಳನ್ನು ಕೂಡ ಪಾಲಿಸಬೇಕು. ಹಾಗೇನೆ ತೂಕದಲ್ಲಿ ಯಾವುದೇ ವ್ಯತ್ಯಾಸ ಆಗದೆ ಇರೋ ತರ ನೋಡ್ಕೊಳ್ಬೇಕು ಅಂತಕ್ಕಂಥದ್ದು ಈ ವರ್ಷದ ಪ್ಲಾನ್ ಎ ನಲ್ಲಿ ಇರ್ತಕ್ಕಂಥ ಹೋರಾಟ. ಇನ್ನು ಪ್ಲಾನ್ ಬಿ ನಲ್ಲಿ ಏನ್ ಹೋರಾಟ ಇದೆ ಅಂತ ಹೇಳಿದ್ರೆ, ಪ್ಲಾನ್ ಬಿ ನಲ್ಲಿ ಕಾರ್ಖಾನೆ ಅದು ಸರ್ಕಾರದ ಜೊತೆಗೆ ಹೋರಾಟ ಇದೆ. ಸರ್ಕಾರದ ಜೊತೆಗೆ ಹೋರಾಟ ಹೇಗೆ ಅಂತ ಹೇಳಿದ್ರೆ, ನಾವು ಶ್ರಮ ಪಡ್ತಕ್ಕಂಥವ್ರು ರೈತರು, ಶ್ರಮ ಪಡ್ತಕ್ಕಂಥವ್ರು ಕಾರ್ಖಾನೆಯವರು. ಆದ್ರೆ ಯಾವುದೇ ಶ್ರಮವಿಲ್ಲದೆ ಸುಮಾರು 60,000 ಕೋಟಿ ರೂಪಾಯಿ ತೆರಿಗೆಯನ್ನ ಇವತ್ತು ಸರ್ಕಾರ ಸಂಗ್ರಹಿಸ್ತಾ ಇದೆ. ಆ ತೆರಿಗೆ ಹಣದಲ್ಲಿ ಕಬ್ಬಲ್ಲಿ ಸರ್ಕಾರ ರೈತರಿಗೆ ಬೆಂಬಲ ಬೆಲೆಯಾಗಿ ಪ್ರತಿ ಟನ್ನಿಗೆ ಇಂತಿಷ್ಟು ಅಂತ ಹೊಳ್ಳಿ ವಾಪಸ್ ಕೊಡಬೇಕಾದಂತ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಬರ್ತಕ್ಕಂಥ ಬೆಳಗಾವಿ ಅಧಿವೇಶನದಲ್ಲಿ ಸುಮಾರು 1 ಲಕ್ಷ ಜನ ಸೇರಿ ಕಬ್ಬು ಬೆಳೀತಕ್ಕಂಥ ಪ್ರತಿ ಕುಟುಂಬದಿಂದ ಒಬ್ಬ ವ್ಯಕ್ತಿ ಅವತ್ತು ಬೆಳಗಾವಿಗೆ ಬಂದಿದ್ದೇ ಆದ್ರೆ, ಲಕ್ಷ ಸಂಖ್ಯೆಯಲ್ಲಿ ನಾವು ಜನ ಸೇರಿದ್ದೇ ಆದ್ರೆ, ಆ ತೆರಿಗೆ ಹಣದಲ್ಲಿ ಕೂಡ ನಾವು ಪಾಲನ್ನ ಪಡಿಬಹುದು ಅಂತಕ್ಕಂಥದ್ದು ಎರಡನೇ ಭಾಗದ ಹೋರಾಟ ಆಗಿದೆ. ಆ ಕಾರಣಕ್ಕಾಗಿ ಎಲ್ಲ ರೈತ ಬಾಂಧವರು ಈ ಎರಡೂ ಉದ್ದೇಶಗಳನ್ನ ಇಟ್ಟುಕೊಂಡು ಹೋಗ್ತಾ ಇರ್ತಕ್ಕಂಥ ಈ ರೈತ ಸಂಘಟನೆಯನ್ನ ಸಂಪೂರ್ಣವಾಗಿ ಬೆಂಬಲಿಸಬೇಕು. ಆ ಪ್ರತಿ ಚಳುವಳಿಯಲ್ಲಿ ತಾವು ಭಾಗಿಯಾಗಬೇಕು. ನಡೀತಕ್ಕಂಥ ಹೋರಾಟ ನಮಗೋಸ್ಕರ ನಡೀತಾ ಇದೆ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ತಾವೆಲ್ಲರೂ ಇಟ್ಕೊಳ್ಬೇಕು. ಹಾಗೇನೆ ಈ ವರ್ಷ ಮತ್ತೊಮ್ಮೆ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಯಾವ ರೈತರು ಕೂಡ ತಾವು ಬೆಳೆದಿರ್ತಕ್ಕಂಥ ಕಬ್ಬಿಗೆ ಬೆಲೆ ನಿರ್ಧಾರ ಮಾಡದೆ ಪ್ರಾರಂಭ ಮಾಡ್ತಕ್ಕಂಥ ಕಾರ್ಖಾನೆಗಳಿಗೆ ತಾವು ಯಾರೂ ದಯವಿಟ್ಟು ಕಬ್ಬನ್ನ ಕಟಾವು ಮಾಡಬೇಡಿ. ಬೆಲೆ ನಿರ್ಧಾರವಾದ ತಕ್ಷಣವೇ ತಾವೆಲ್ಲರೂ ಕಟಾವು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀವಿ.